Neeraj Chopra classic event ಬ್ಯಾಂಗ್ಳೂರಿನಲ್ಲಿ 5ನೇ ತಾರೀಕು ಸಾಟರ್ಡೆ ನಡೀತಾ ಇದೆ. ಇಷ್ಟು ದೊಡ್ಡ ಈವೆಂಟು ಅಥ್ಲೆಟಿಕ್ಸ್ ಹಿಸ್ಟ್ರಿಯಲ್ಲಿ ಯಾವಾಗಲೂ ನಡೆದಿಲ್ಲ. ಯಾಕೆಂದರೆ ವರ್ಲ್ಡ್ ಟಾಪ್ 8 ಜಾವ್ಲಿನ್ ಥ್ರೋರ್ಸ್ ಇಲ್ಲಿ ಬರ್ತಾ ಇದ್ದಾರೆ. ಮತ್ತು ಈ ಕ್ರೀಡಾಕೂಟ ನೀರಜ್ ಚೋಪ್ರಾ ಅವರೇ ಆಯೋಜಿಸ್ತಾ ಇದ್ದಾರೆ. ಯಾಕೆಂದರೆ ಬ್ಯಾಂಗ್ಳೂರಿನಲ್ಲಿ ನಾನು ಮಾಡಬೇಕು ಅಂತ ಮಾಡ್ತಾಯಿದ್ದಾರೆ. ಹಾಗಾಗಿ ಬ್ಯಾಂಗ್ಳೂರು ಜನತೆಗೆ ನಾನು ಕೇಳ್ಕೊತೀನಿ, ನೀವು ನೀರಜ್ ಚೋಪ್ರಾ ಅವ್ರಿಗೆ ಇಲ್ಲಿ ಬಂದು ಸಪೋರ್ಟ್ ಮಾಡಿ. ಇದಕ್ಕೆ ಬೇಕಾದಂಥ ವ್ಯವಸ್ಥೆ ನಮ್ಮ ರಾಜ್ಯ ಸರ್ಕಾರ ಮಾಡಿದೆ. ಸೆಕ್ಯೂರಿಟಿ ವಿಚಾರದಲ್ಲಿರ್ಬೋದು, ಒಂದು ಸ್ಟೇಡಿಯಂ ಮ್ಯಾನೇಜ್ಮೆಂಟ್ ವಿಚಾರದಲ್ಲಿರ್ಬೋದು, ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಒಲಿಂಪಿಕ್ ಅಸೋಸಿಯೇಷನ್ನು ಮತ್ತು ಕರ್ನಾಟಕ ಅಥ್ಲೆಟಿಕ್ ಅಸೋಸಿಯೇಷನು, ಅಥ್ಲೆಟಿಕ್ ಫೆಡರೇಷನ್ ಅವರು ಎಲ್ಲರೂ ಸೇರಿ ಇಲ್ಲಿ ಈ ಕ್ರೀಡಾಕೂಟಕ್ಕೆ ಸರಿಯಾದ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಈ ಕ್ರೀಡಾಕೂಟಗಳಲ್ಲಿ ಒಲಿಂಪಿಕ್ ಟಾಪು ನಾವು ಅಲ್ಲಿ ಹೋಗಿ ನೋಡೋಕ್ಕಾಗಲ್ಲ. ಹಾಗಾಗಿ ನಿಮ್ಮ ಮಕ್ಕಳಿಗೂ ಇದ್ರಲ್ಲಿ ಕರ್ಕೊಂಬಂದ್ಬಿಟ್ಟು ಅವರಿಗೆ ಈ ಈವೆಂಟ್ ಬಗ್ಗೆ ತಿಳಿಸ್ಕೊಡಿ. ನಿಮ್ಮ ಮಕ್ಕಳು ಒಂದು ಕ್ರೀಡಾಪಟು ಆಗಲಿಕ್ಕೆ, ಹೀರೋ ಆಗಲಿಕ್ಕೆ ಸಹಾಯ ಆಗುತ್ತೆ. ಮತ್ತು ಬ್ಯಾಂಗ್ಳೂರಿನಲ್ಲಿ ಯಾವುದೇ ಥರದ ಅವ್ಯವಸ್ಥೆಯಾಗಿ ಈ ಕ್ರೀಡಾಕೂಟ ಇರಲ್ಲ ಅಂತೇಳಿ ನಾನು ಕ್ರೀಡಾಪಟುಗಳ ಪರವಾಗಿಯೂ ನಿಮ್ಮ ಪರವಾಗಿಯೂ ನಾನು ರಿಕ್ವೆಸ್ಟ್ ಮಾಡ್ತೀನಿ ನಿಮ್ಮೆಲ್ರಿಗೂ. ನೀರಜ್ ಚೋಪ್ರಾ ಅವರಿಗೆ ಬ್ಯಾಂಗ್ಳೂರಿಗೆ ನಾನು ಸ್ವಾಗತ ಬಯಸ್ತೀನಿ. Thank you.